Audio Jungle.
Hi friends, ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಮುಗಿದ ಸರಿಯಾದ 12ನೇ ದಿನಕ್ಕೆ ನಮಗೆ ತುಳಸಿ ಹಬ್ಬ ಬರ್ತಾ ಇದೆ. ತುಳಸಿ ಪೂಜೆಯ ಮಹತ್ವವೇನು, ತುಳಸಿ ಪೂಜೆಯನ್ನು ಮಾಡುವ ವಿಧಾನ, ಅದರ ಹಿನ್ನೆಲೆ ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ತುಳಸಿ ವಿವಾಹ ಹಬ್ಬವನ್ನು ಉತ್ಥಾನ ಏಕಾದಶಿಯ ಮರುದಿನ ಅಂದರೆ ಕಾರ್ತಿಕ ಮಾಸದ ಶುಕ್ಲಪಕ್ಷ ದ್ವಾದಶಿಯ ದಿನದಂದು ಆಚರಣೆಯನ್ನು ಮಾಡ್ತೀವಿ. ಹಾಗಾದರೆ ಹಿಂದೂ ಧರ್ಮದಲ್ಲಿ ತುಳಸಿ ವಿವಾಹದ ಮಹತ್ವ ಏನು, ಈ ವರ್ಷ ಅದನ್ನು ಆಚರಿಸೋದು ಸರಿಯಾದ ದಿನಾಂಕ, ಮಂಗಳಕರ ಸಮಯ, ಪೂಜಾ ವಿಧಾನ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ದಂತಕಥೆಯ ಪ್ರಕಾರ ಒಂದು ಕಾಲದಲ್ಲಿ ಜಲಂಧರನೆಂಬ ರಾಕ್ಷಸ ರಾಜ್ಯದ ಮೂರು ಲೋಕಗಳಲ್ಲಿ ಭಯವನ್ನ ಸೃಷ್ಟಿಸಿರ್ತಾನೆ. ಅವನ ಪತ್ನಿ ವಿಷ್ಣುವಿನ ಮಹಾನ್ ಭಕ್ತೆ ಮತ್ತು ನಿಷ್ಠಾವಂತ ಮಹಿಳೆ ಆಗಿರ್ತಾಳೆ. ಪತಿಯ ಮೇಲಿನ ಭಕ್ತಿ ಮತ್ತು ತಪಸ್ಸಿನಿಂದ ಆಕೆಗೆ ಜಲಂಧರನನ್ನು ಸೋಲಿಸುವುದು ಅಸಾಧ್ಯವಾಗಿತ್ತು. ಆದರೆ ವಿಷ್ಣುವು ಜಲಂಧರನ ರೂಪವನ್ನು ತೆಗೆದುಕೊಂಡು ವೃಂದಾಳ ಪತಿ ಮೇಲಿನ ಭಕ್ತಿಯನ್ನು ಮುರಿದನು. ಅಲ್ಲದೆ ವಿಷ್ಣು ಜಲಂಧರನನ್ನು ಕೊಲ್ತಾನೆ. ಇದರಿಂದ ಕೋಪಗೊಂಡ ವೃಂದ ಭಗವಾನ್ ವಿಷ್ಣುವನ್ನ ಕಲ್ಲಾಗು ಅಂತ ಶಪಿಸ್ತಾಳೆ. ವಿಷ್ಣುವಿನ ಈ ರೂಪವನ್ನು ನಾವು ಶಾಲಿಗ್ರಾಮ ಅಂತ ಕರಿತೀವಿ. ಇದನ್ನು ತಿಳಿದ ವೃಂದ ತನ್ನನ್ನು ತಾನೇ ಬೆಂಕಿ ಹಚ್ಕೊಂಡು ತನ್ನ ಜೀವವನ್ನ ಕೊನೆಗೊಳಿಸ್ತಾಳೆ. ವೃಂದ ಆತ್ಮಹತ್ಯೆ ಮಾಡಿಕೊಂಡ ಜಾಗದಲ್ಲಿ ತುಳಸಿ ಗಿಡ ಬೆಳೆಯೋದಕ್ಕೆ ಶುರುವಾಗುತ್ತೆ. ಭಗವಾನ್ ವಿಷ್ಣುವು ತುಳಸಿಯನ್ನ ತನ್ನ ಶಾಲಿಗ್ರಾಮ ರೂಪದೊಂದಿಗೆ ಮದುವೆಯಾಗುವುದಾಗಿಯೂ ಮತ್ತು ತುಳಸಿ ಇಲ್ಲದೆ ಅವನ ಪೂಜೆ ಅಪೂರ್ಣವಾಗುವುದೆಂದು ವರವನ್ನ ನೀಡ್ತಾನೆ. ಆದ್ರಿಂದ ಉತ್ಥಾನ ದ್ವಾದಶಿಯ ದಿನ ಶಾಲಿಗ್ರಾಮ ವೃಂದ ಅಂದರೆ ತುಳಸಿಯನ್ನ ಮದುವೆಯಾಗ್ತಾನೆ ಮತ್ತು ಈ ಕಾರಣದಿಂದಾಗಿ ತುಳಸಿ ಎಲೆಗಳನ್ನು ವಿಷ್ಣು ಪೂಜೆಗೂ ಸಹ ಬಳಸ್ತಾರೆ. ಆ ದಿನವನ್ನ ವಿಷ್ಣು ತುಳಸಿಯ ವಿವಾಹ ಅಂತ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ವರ್ಷ ನಮಗೆ ತುಳಸಿ ವಿವಾಹದ ದಿನಾಂಕ ಕಾರ್ತಿಕ ಮಾಸ ಶುಕ್ಲ ಪಕ್ಷ ದ್ವಾದಶಿ ತಿಥಿಯು ಮಂಗಳವಾರ ಅಂದರೆ ನವೆಂಬರ್ 12ನೇ ತಾರೀಕು ಸಂಜೆ 4:02 ಪ್ರಾರಂಭವಾಗಿ ಅದು ಬುಧವಾರ ನವೆಂಬರ್ 13ನೇ ತಾರೀಕು ಮಧ್ಯಾಹ್ನ 1:01 ಕೊನೆಗೊಳ್ಳುತ್ತೆ. ಜ್ಯೋತಿಷಿಗಳ ಪ್ರಕಾರ ಕಾರ್ತೀಕ ಶುಕ್ಲ ಏಕಾದಶಿಯೊಂದಿಗೆ ದ್ವಾದಶಿ ತಿಥಿಯ ಪ್ರದೋಷ ಅವಧಿಯಲ್ಲಿ ತುಳಸಿ ವಿವಾಹವನ್ನು ನಡೆಸುವುದು ತುಂಬಾನೇ ಉತ್ತಮ ಅಂತ ಹೇಳಲಾಗಿದೆ. ಆದ್ರಿಂದ ಈ ವರ್ಷ ನಮ್ಮ ಅಂತ ನೋಡೋಣ. ತುಳಸಿ ವಿವಾಹಕ್ಕಾಗಿ ತುಳಸಿ ಕಟ್ಟೆಯ ಮುಂದೆ ಒಂದು ಆಸನವನ್ನು ರೆಡಿ ಮಾಡಿಕೊಂಡು ಮೊದಲು ತುಳಸಿ ಕಟ್ಟೆಯನ್ನೆಲ್ಲ ಚೆನ್ನಾಗಿ ನೀರನ್ನು ಹಾಕಿ ಶುದ್ಧ ಮಾಡಿಕೊಂಡು, ತುಳಸಿ ಕಟ್ಟೆ ಇಲ್ಲ ಅಂತ ಹೇಳಿದ್ರೆ ಒಂದು ತುಳಸಿ ಪಾಟ್ ನೀವು ರೆಡಿ ಮಾಡಿಕೊಂಡು, ಮನೆಯಲ್ಲಿ ತುಳಸಿ ಗಿಡ ಇಲ್ಲ ಅಂದರೂ ಸಹ ಒಂದು ತುಳಸಿ ಗಿಡವನ್ನು ತಂದು ಪಾಟ್ನಲ್ಲಿ ನೆಟ್ಟು ರೆಡಿ ಮಾಡಿಕೊಂಡು ಪಾಟನ್ನೆಲ್ಲ ನೀಟಾಗಿ ತೊಳೆದು ಅದರ ಸುತ್ತ ಅರಿಶಿನ ಕುಂಕುಮಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ತುಳಸಿ ಕಟ್ಟೆ ಇದ್ದರೆ ತುಳಸಿ ಕಟ್ಟೆ ಎಲ್ಲ ಶುದ್ಧ ಮಾಡಿಕೊಂಡು ಅದರ ಸುತ್ತಲೂ ಅರಿಶಿನ ಕುಂಕುಮಗಳಿಂದ ಅಲಂಕಾರ ಮಾಡ್ಕೋಬೇಕು. ವಿಷ್ಣುವಿನ ಸ್ವರೂಪವಾಗಿ ಒಂದು ನೆಲ್ಲಿಕಾಯಿ ಟೊಂಗೆಯನ್ನು ತಗೊಂಬಂದು ಅದನ್ನು ತುಳಸಿ ಗಿಡದ ಪಕ್ಕದಲ್ಲಿ ನೆಡಬೇಕು. ಆ ನೆಲ್ಲಿಕಾಯಿ ಟೊಂಗೆಯಲ್ಲಿ ಒಂದೆರಡು ನೆಲ್ಲಿಕಾಯಿಗಳು ಎಲೆಗಳು ಇರೋ ರೀತಿ ಚೆನ್ನಾಗಿರೋದನ್ನು ತಗೊಂಬಂದು ಆ ಕಡ್ಡಿಯನ್ನು ತುಳಸಿ ಕಟ್ಟೆ ಅಂದರೆ ತುಳಸಿ ಗಿಡದ ಪಕ್ಕದಲ್ಲಿ ನೆಟ್ಟು ಅದೆರಡನ್ನು ಸೇರಿಸಿ ಒಂದು ಕೆಂಪು ದಾರದಿಂದ ಕಟ್ಟಬೇಕಾಗತ್ತೆ. ಅಥವಾ ಒಂದು ಶಾಲಿಗ್ರಾಮ ವಿಗ್ರಹ ಇದ್ದರೆ ಅದನ್ನು ಸಹ ನೀವು ತುಳಸಿ ಗಿಡದ ಪಕ್ಕದಲ್ಲಿ ಇಡಬಹುದು.
ತುಳಸಿ ಕಟ್ಟೆಯನ್ನು ನಿಮ್ಮ ಇಚ್ಛೆಯಾನುಸಾರ ಅಲಂಕಾರವನ್ನು ಮಾಡ್ಕೋಬೋದು. ಕೆಲವರು ಅದಕ್ಕೆ ಮುಖವಾಡವನ್ನು ಇಟ್ಟು ಸೀರೆಯನ್ನು ಉಡಿಸಿ ಅಲಂಕಾರ ಮಾಡ್ತಾರೆ, ಬ್ಲೌಸ್ ಪೀಸ್ನಿಂದ ಅಲಂಕಾರ ಮಾಡ್ತಾರೆ, ಗೆಜ್ಜೆ ವಸ್ತ್ರ, ಒಡವೆಗಳು, ಹೂಗಳಿಂದ ತುಳಸಿ ಕಟ್ಟೆಯನ್ನು ಅಲಂಕಾರ ಮಾಡಿ ಅಂದವನ್ನು ನೋಡ್ತಾರೆ. ತುಳಸಿ ಕಟ್ಟೆ ಆಸುಪಾಸಿನಲ್ಲಿ ಬಾಳೆ ಕಂಬಗಳು, ಕಬ್ಬಿನ ಜಲ್ಲೆಗಳನ್ನು ಇಟ್ಟು ಅಲಂಕಾರವನ್ನು ಮಾಡ್ಬೋದು. ನಂತರ ಹೂವು, ಒಡವೆಗಳಿಂದಲೂ ಸಹ ತುಳಸಿಯನ್ನು ಅಲಂಕಾರ ಮಾಡಿ ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ವಿಷ್ಣುವಿನ ಅವತಾರವಾದ ಕೃಷ್ಣನ ವಿಗ್ರಹವನ್ನು ಸಹ ತುಳಸಿ ಕಟ್ಟೆ ಪಕ್ಕ ಇಟ್ಟು ಪೂಜೆಯನ್ನು ನೆರವೇರಿಸಲಾಗುತ್ತೆ. ಇನ್ನು ನೈವೇದ್ಯಕ್ಕೆ ಕೃಷ್ಣನಿಗೆ ಇಷ್ಟವಾದ ಅವಲಕ್ಕಿ ಬೆಲ್ಲವನ್ನು ನೈವೇದ್ಯವಾಗಿ ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ. ನಿಮ್ಮ ಇಚ್ಛೆಯನುಸಾರ ಒಂದು ನೈವೇದ್ಯವನ್ನು ಮಾಡಿಕೊಂಡು ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಟ್ಟು ನೈವೇದ್ಯವನ್ನು ಇಟ್ಟು ಪೂಜೆಗೆ ಪ್ರಾರಂಭವನ್ನು ಮಾಡ್ಬೋದು. ಎರಡೂ ಕಡೆ ದೀಪಗಳನ್ನು ಇಟ್ಟು ದೀಪಗಳನ್ನು ಬೆಳಗಿಸ್ಕೊಂಡು ಮುಖ್ಯವಾಗಿ ಈ ಒಂದು ತುಳಸಿ ಪೂಜೆಗೆ ಬೆಟ್ಟದ ನೆಲ್ಲಿಕಾಯಿಯ ದೀಪಗಳನ್ನು ರೆಡಿ ಮಾಡ್ಕೋಬೇಕು. 2, 5, 7, 9, 11 ಈ ರೀತಿ ಬೆಟ್ಟದ ನೆಲ್ಲಿಕಾಯಿಗಳನ್ನು ನೀವು ಚೆನ್ನಾಗಿರೋದನ್ನು ನೋಡಿ ಆರಿಸ್ಕೊಂಬಂದು ಬೆಟ್ಟದ ನೆಲ್ಲಿಕಾಯನ್ನು ಒಂದು ತಟ್ಟೆಯಲ್ಲಾದರೂ ಸರಿ ಅಥವಾ ಒಂದು ವೀಳ್ಯದೆಲೆ ಮೇಲಾದರೂ ಸರಿ ಅದನ್ನು ಜೋಡಿಸ್ಕೊಂಡು ಅದ್ರ ಸುತ್ತ ಅರಿಶಿನ ಕುಂಕುಮವನ್ನು ಇಟ್ಟು ಅದ್ರ ಮೇಲೆ ಒಂದು ತುಪ್ಪದಿಂದ ನೆನೆಸಿ ಅದ್ದಿದ ಒಂದು ಗುಂಡು ಬತ್ತಿಯನ್ನು ಅದ್ರ ಮೇಲೆ ಇಟ್ಟು ನೆಲ್ಲಿಕಾಯಿ ಆರತಿಯನ್ನು ರೆಡಿ ಮಾಡ್ಕೋಬೇಕು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಂಡು ತುಳಸಿಯ ಒಂದು ಅಷ್ಟೋತ್ರವನ್ನು ಪಠಿಸಬೇಕು. ನಂತರ ವಿಷ್ಣುವಿನ ಅಷ್ಟೋತ್ರ, ಲಕ್ಷ್ಮೀದೇವಿಯ ಅಷ್ಟೋತ್ರ, ಅಷ್ಟಕವನ್ನು ಪಠಿಸಿ ಪೂಜೆಯನ್ನು ನೆರವೇರಿಸ್ಕೋಬೇಕು. ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಕೊನೆಯದಾಗಿ ಬೆಟ್ಟದ ನೆಲ್ಲಿಕಾಯಿಯ ದೀಪಗಳನ್ನು ಹಚ್ಚಿ ತಾಯಿಗೆ ನೆಲ್ಲಿಕಾಯಿ ದೀಪದ ಆರತಿಯನ್ನು ಬೆಳಗಿಸ್ಕೋಬೇಕು. ಈ ಸಲ ನಮಗೆ ನವೆಂಬರ್ 12ನೇ ತಾರೀಕು ಸಂಜೆಯಿಂದ ಒಂದು ಪ್ರದೋಷ ಪೂಜೆಯನ್ನು ನೆರವೇರಿಸಿದ್ರೆ ತುಂಬಾ ಉತ್ತಮ. ಈ ತುಳಸಿ ಪೂಜೆ ನೆರವೇರಿಸೋದ್ರಿಂದ ಮನೆಯಲ್ಲಿ ಸದಸ್ಯರ ಆರೋಗ್ಯ ಅಭಿವೃದ್ಧಿ ಆಗುತ್ತೆ, ಮುತ್ತೈದೆಯರಿಗೆ ಸೌಭಾಗ್ಯ ಸುಮಂಗಲಿ ತತ್ವ ಅನ್ನೋದು ವೃದ್ಧಿ ಆಗುತ್ತೆ, ಮನೆಯ ಯಜಮಾನರ ಆರೋಗ್ಯ ಆಯುಷ್ಯ ವೃದ್ಧಿ ಆಗುತ್ತೆ. ಆ ತಾಯಿ ತುಳಸಿ ದೇವಿ ನಮ್ಮ ಮನೆಯನ್ನು ಸದಾ ಕಾಯ್ತಾ ಇರ್ತಾಳೆ. ಮನೆಯಲ್ಲಿ ಯಾವುದೇ ನೆಗೆಟಿವ್ಸ್ ಇದ್ರೂ ಎಲ್ಲ ಹೊರಗಡೆ ಹೋಗಿ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋದು ವೃದ್ಧಿಯಾಗುತ್ತೆ. ಮನೆಗೆ ತುಂಬಾ ಶ್ರೇಯಸ್ಸು, ಒಂದು ಅಭಿವೃದ್ಧಿ ಅನ್ನೋದು ಉಂಟಾಗುತ್ತೆ. ತಪ್ಪದೇ ಪ್ರತಿಯೊಬ್ಬ ಗೃಹಿಣಿಯೂ ಸಹ ಈ ಒಂದು ತುಳಸಿ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಸಂಜೆ ಪೂಜೆ ಎಲ್ಲ ಆದ ನಂತರ ನಿಮಗೆ ಸಾಧ್ಯವಾದಷ್ಟು ಮಹಿಳೆಯರನ್ನು ಮನೆಗೆ ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಆಶೀರ್ವಾದ ಪಡ್ಕೊಂಡು ಕಳಿಸ್ಬೋದು. ಎಲ್ಲರಿಗೂ ನಮಸ್ಕಾರ.